ಕಲಿಕಾ ಹಬ್ಬ 2025-26. ಸಮೂಹ ಸಂಪನ್ಮೂಲ ಕೇಂದ್ರ, ಹುಲ್ಲೂರು, ಚಿತ್ರದುರ್ಗ ತಾಲೂಕು ಮತ್ತು ಜಿಲ್ಲೆ. ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬ ಬೆಟ್ಟದನಾಗೆನಹಳ್ಳಿ ಶಾಲೆಯಲ್ಲಿ. ಕಲಿಕಾ ಹಬ್ಬದ ಚಿತ್ರಣಗಳು ಫೋಟೋ ಸಹಿತ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ,
ಶಿಕ್ಷಕರು ಮತ್ತು ಮಕ್ಕಳ ನಡುವಿನ ಸಹಸಂಬಂಧದ ಆಟ. ಹುಲ್ಲೂರು ಕ್ಲಸ್ಟರ್, ಬೆಟ್ಟದನಾಗೆನಹಳ್ಳಿ, ಕಲಿಕಾ ಹಬ್ಬ.
ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಕಲಿಕಾ ಹಬ್ಬದ ಕಾರ್ಯಕ್ರಮಕ್ಕೆ ಸಹಕರಿಸಿದ ಬೆಟ್ಟದನಾಗೆನಹಳ್ಳಿ ಶಾಲೆಯ ಎಲ್ಲ ಶಿಕ್ಷಕರಿಗೂ, ಅಡುಗೆಯವರಿಗೂ ಮತ್ತು ಎಲ್ಲ SDMC ಅವರಿಗೂ ಧನ್ಯವಾದಗಳು. ಇಲಾಖೆಯ ಆಶಯದಂತೆ ಕಾರ್ಯಕ್ರಮಗಳನ್ನು ನಡೆಸಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.